ಕೋಟಾ ನೋಟು ಮತ್ತೆ ಮನಿ ಡಬ್ಲಿಂಗ್ ಮಾಡಬೇಕಂತ ಒಂದು ತ್ಯಾಂಗನ ಹಿಡಿದಿದ್ದಾರೆ ಇಪ್ಪತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು ಬೆಳಗಿನ ಜಾವ ಸ್ವಿಫ್ಟ್ ಕಾರ್ನಲ್ಲಿ ಗೋಕಾಕ್ ನಾಲ್ಕು ಕಡೆಯಿಂದ ಕಡಂಬಟ್ಟಿರ ರಸ್ತೆಗೆ ಬೆಳಗಾವಿ ನಗರಕ್ಕೆ ಈ ಕೋಟಾ ನೋಟ್ಗಳನ್ನು ಒಂದು ಕಾರಲ್ಲಿ ಜಮೆ ಬರ್ತಾ ಇದ್ದಾರೆ ಅನ್ನುವಂಥ ಒಂದು ಸಾಹಿಷಿ ನಮ್ಮವರು ಒಂದು ವೈಟ್ ಕಲರ್ ಶ್ವಿಫ್ಟ್ ಕಾರನ್ನು ಇಂಟರ್ಸೆಪ್ಟ್ ಮಾಡ್ತಾರೆ ಇಂಟರ್ಸೆಪ್ಟ್ ಮಾಡಿದಾಗ ಆ ಕಾರಲ್ಲಿ ನಮಗೆ ಈ ಎಳಿಮೂರು ಮುಖ ಬೆಲೆಯ ಸುಮಾರು ಆರು ಸಾವಿರದ ಇನ್ನೂರ ತೊಂಬತ್ತೆರಡು ನೋಟುಗಳು ಸುಮಾರು ಮೂವತ್ತ್ ಮೂರುವರೆ ಲಕ್ಷದಷ್ಟು ರೀ ಅದರ ಜೊತೆಗೆ ನೂರು ರೂಪಾಯಿಯ ಮುನ್ನೂರ ಐದು ಕೊಟ್ಟ ಪೋಟಲ್ ಈ ರೀತಿ ಇರ್ತಕ್ಕಂಥವರು ಸಿಗ್ತದೆ ಆ ಇದರ ಬೆಲೆಗೆ ವೆಹಿಕಲ್ ಇರ್ತಕ್ಕಂಥ ಜನ ಆರೋಗ್ಯಗಳನ್ನು ನಾವು ಸೆಕ್ಯೂರ್ ಮಾಡಿಕೊಂಡು ಆ ಸಂದರ್ಭದಲ್ಲಿ ನಾವು ಈ ಒಂದು ವ್ಯಕ್ತಿಗಳನ್ನು ವಿಚಾರಣೆ ಮಾಡ್ತಾರೆ ಯಾರು ಕೂಡ ನಮಗೆ ಕಂಪ್ಲೇಂಟ್ ಬರಲಿಕ್ಕೆ ಹೋಗಿರುವ ಹಾಗಾಗಿ ನಮ್ಮ ಪೊಲೀಸರು ಒಂದು ಸೈಕ್ತ ಮಾಡುವ ಕೇಸನ್ನು ಆವತ್ತಿನ ದಿವಸ ದಾಖಲು ಮಾಡ್ಕೊತಾರೆ ನೂರ ಇಪ್ಪತ್ತು ಬಿ ನಾಲ್ಕುನೂರ ಎಂಬತ್ತು ಎಂಬತ್ತೊಂಬತ್ತು ಎ ನಾಲ್ಕುನೂರ ಇಪ್ಪತ್ತು ಬಿ ಪಿ ಸಿ ಅಡಿಯಲ್ಲಿ ಒಂದು ಪ್ರಕಟಣೆ ದಾಖಲು ಮಾಡಿಕೊಂಡು ಹೆಚ್ಚಿನ ವಿಚಾರಣೆಯನ್ನು ಕೈಗೊಳ್ತಾರೆ ಈ ಆರೋಪಿಗಳನ್ನ ನಾವು ವಿಚಾರಣೆ ಮಾಡಿದಾಗ ಈ ಆರೋಪಿಗಳು ಈ ವ್ಯಕ್ತಿಯ ಪ್ರಿಂಟ್ ಮಾಡಿ ಮುಧೋಳು ಯಲಗಟ್ಟಿ ಇಡಕಲ್ಲು ಮಾಲಿಂಗ್ಪುರ ಗೋಕಾಕ ಬೆಳಗಾವಿ ಧಾರವಾಡ ಮುಂತಾದ ಕಡೆಗಳಲ್ಲಿ ವೃತ್ತಿ ಕಡೆಯಿಂದ ನಿಜವಾದ ನೋಟ್ಗಳನ್ನು ತಗೊಳ್ಳೋದು ಒಂದು ಲಕ್ಷಕ್ಕೆ ಮೂರು ಲಕ್ಷ ರೂಪಾಯಿ ಒಂದು ಲಕ್ಷಕ್ಕೆ ನಾಲ್ಕು ಲಕ್ಷ ರೂಪಾಯಿ ಒಂದು ಲಕ್ಷಕ್ಕೆ ಐದು ಐದು ಲಕ್ಷ ರೂಪಾಯಿ ಡಿಪೆಂಡಿಂಗ್ ಅಪಾನ್ ದೆಟ್ಟೇ ಒಂದೊಂದು ಕಡೆ ಆರು ಲಕ್ಷದವರೆಗೂ ಇವರು ತಮ್ಮಲ್ಲಿರ್ತಕ್ಕಂಥ ಕೊಟ್ಟ ನೋಟುಗಳನ್ನು ಅವರಿಗೆ ಕೊಟ್ಟು ತಾವು ಒರಿಜಿನಲ್ ನೋಟನ್ನು ತೆಗೆದುಕೊಂಡು ಮೋಸ ಮಾಡಿರ್ತಾರೆ ಈ ಮೋಸದಲ್ಲಿ ಎರಡು ರೀತಿ ಮಾಡಿದ್ದಾರೆ ಈ ನೀವು ನೋಡ್ಬೋದು ಕೆಲವೊಂದು ನೋಟುಗಳ ಮೇಲೆ ರಿಟರ್ನ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಇದೆ ಈ ಚಿಲ್ಡ್ರನ್ಸ್ ಬ್ಯಾಂಕ್ ಆಫ್ ಇಂಡಿಯಾದ್ರ ಮೇಲೆ ನಿಜವಾದ ಐದ್ನೂರು ನೋಟ್ಗಳನ್ನು ಕೂಡ ಇವರು ಮೇಲೆ ಇಟ್ಟಿರ್ತಾರೆ ಪ್ರತಿಯೊಂದು ಬಂಡಲ್ಗೂ ಕೂಡ ಮೇಲೆ ಒಂದು ಮೂರು ನಾಲ್ಕು ಕೆಳಗಡೆ ಒಂದು ನಾಲ್ಕು ಇಟ್ಟಿರ್ತಾರೆ ಆಮೇಲೆ ಕೆಲವೊಂದು ನೋಟ್ಗಳು ಆ್ಯಕ್ಚುಲಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಂತಲೇ ಇದೆ ಸೊ ಈ ರೀತಿ ಎರಡೂ ರೀತಿಯಿಂದ ಇವರು ಮೋಸ ಮಾಡಿರ್ತಕ್ಕಂಥದ್ದು ಸ್ವಲ್ಪ ಒಳ್ಳೆ ಕ್ವಾಲಿಟಿ ಪೇಪರನ್ನು ಯೂಸ್ ಮಾಡಿದ್ದಾರೆ ಬಟ್ ಯಾವುದೇ ಕಾರಣಕ್ಕೂ ಇದು ನಮ್ಮ ಆ್ಯಕ್ಚುಲ್ ನೋಟು ಪ್ರಿಂಟ್ ಮಾಡಲಿಕ್ಕೆ ಬಳಸತಕ್ಕಂಥ ಪೇಪರ್ ಅಲ್ಲ ಆ ನೋಟ ನಾವು ಮುಂಚೆ ಒಂದ್ಸಲಿ ನಮ್ಮ ಮೈಸೂರು ಹತ್ರ ಇರ್ತಕ್ಕಂಥ ರಿಸರ್ವ್ ಬ್ಯಾಂಕ್ ಸಂಖ್ಯಾ ಟ್ವೆಂಟಿ ಪ್ಲಸ್ ಕೂಡ ನೋಡಿದ್ದೇವೆ ಅಲ್ಲಿ ಅದರದ್ದು ವಿಶೇಷವಾದ ಬಟ್ಟೆ ಅಲ್ಲ ಆ್ಯಕ್ಚುಲಿ ಪ್ರಿಂಟ್ ಮಾಡೋದು ಐಬರ್ ಕಂಪ್ ಇರ್ತಕ್ಕಂಥ ಬಟ್ಟೆ ಇದು ಆ ಇದಕ್ಕೆ ನೋಡಿ ಹೋಲ್ಸಲ್ಲೇ ಆ ಕ್ವಾಲಿಟಿದ ಆದರೆ ಈ ನೂರು ರೂಪಾಯಿ ನೋಟನ್ನು ನೋಡಿದ್ರೆ ಸ್ವಲ್ಪ ಹತ್ರ ಅಂಗವಾಗಿ ಇದೆ